ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟುಡೇಸ್ ವಿಡಿಯೋ, ಇವತ್ತಿನ ವಿಡಿಯೋದಲ್ಲಿ ಸಮಾಸಗಳು, ಕಾಂಪೌಂಡ್ ವರ್ಡ್ಸ್ ಇದರ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಲಿಕ್ಕಿದ್ದೇನೆ. I am explaining both Kannada and English. ಸಮಾಸದಲ್ಲಿ ಎಂಟು ವಿಧಗಳಿದೆ. ಸೊ ನಾವು we have to discuss about one by one, one by one in video. Okay, so I am not telling every like all eight like Samasagalu. I am not explaining all eight compound words. First only one will do today's session. ಇದರಿಂದ ಕಲಿಯುವವರಿಗೂ ಕೂಡ ಹೆಲ್ಪ್ಫುಲ್ ಆಗ್ತದೆ. You can check my playlist for other ಸಂಧಿಗಳು, ಲಿಂಗಗಳು, ಕೆಟಗರಿ ಕೆಟಗರಿಯಾಗಿ ನಾನು ಪ್ಲೇ ಲಿಸ್ಟಲ್ಲಿ ಹಾಕ್ತಾ ಬಂದಿದ್ದೇನೆ, ಅಪ್ಲೋಡ್ ಮಾಡ್ತಾ ಬಂದಿದ್ದೇನೆ. ನೀವು ಅದನ್ನು ಚೆಕ್ ಮಾಡ್ಕೊಳ್ಬೋದು. ಗ್ರೇಡ್ ಏಯ್ತ್, ಗ್ರೇಡ್ ನೈನ್ತಿಗೆಲ್ಲ ಇಂಪಾರ್ಟೆಂಟೇ ಆಗಿರ್ತದೆ. ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. Today's class will discuss about Samasagalu. Samasagalu, okay, Samasagalu, Samasagalu, Samasagalu means compound words. Compound words. Okay, ಸಮಾಸಗಳು ಎಂದ್ರೆ ಏನು? ಓಕೆ, ಸಮಾಸಗಳು ಎಂದ್ರೆ ಒಂದ್ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಒಂದುಗೂಡಿ ಆಗುವಂಥದ್ದೇ ಸಮಾಸಗಳು. Okay, so two or more words compound join togetherly, this is called ಸಮಾಸಗಳು. ಓಕೆ, ನಾನು ವಿಧಗಳು ಟೈಪ್ಸ್ ಅಲ್ಲಿ ಫಸ್ಟ್ ಒನ್ ಹೇಳ್ತಾ ಹೋಗ್ತೇನೆ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. Not much I am not giving. So the first one is Tatpurusha Samasa. I am explaining both Kannada and English. Tatpurusha, Tatpurusha ಸಮಾಸದ ಬಗ್ಗೆ ಹೇಳ್ತೇನೆ. ತತ್ಪುರುಷ ಸಮಾಸ ಈಸಿಯಾಗಿ ಹೇಳ್ಕೊಡ್ತಾ ಹೋಗ್ತೇನೆ, ನೀವು ಚೆಕ್ ಮಾಡ್ಕೊಳ್ಳಿ. ತತ್ಪುರುಷ ಸಮಾಸ. Yes, so this is the types ಅಲ್ಲಿ ಫಸ್ಟ್ ಒನ್ ತತ್ಪುರುಷ ಸಮಾಸ. When two nouns are combined to form a compound words, if the meaning of the answer word is dominant, it is called as Tatpurusha. Okay, ನಾನು ನಿಮಗೆ ಕಾಂಪ್ಲಿಕೇಟೆಡ್ ಆಗಿ ಹೇಳ್ಕೊಡೋದಿಲ್ಲ, ನಾನು ಈಸಿಯಾಗಿ ಹೇಳ್ಕೊಡ್ತೇನೆ. ನೋಡಿ, ಎಕ್ಸಾಂಪಲ್ ಅನ್ನು ಕೊಟ್ಟು ನಿಮಗೆ ನಾನು ಹೇಳ್ಕೊಡುವಾಗ ಅರ್ಥ ಆಗ್ತದೆ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಅಂತೀವಿ. ಓಕೆ, ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ, ಇದು ಒಂದನೇ ಎಕ್ಸಾಂಪಲ್, ಬೆಟ್ಟದಾವರೆ.
ಬೆಟ್ಟದಾವರೆ ಅಂತ ಒಂದು ವರ್ಡ್ ಇದೆ. ಇದನ್ನು ನಾವು ಡಿವೈಡ್ ಮಾಡುವ. We have to divide this word. Okay, first ಬೆಟ್ಟ ದ ಬೆಟ್ಟದ ಪ್ಲಸ್ ತಾವರೆ. ಓಕೆ, ಇದರಲ್ಲಿ ಈ ಬೆಟ್ಟದ ತಾವರೆ, ಇದರಲ್ಲಿ ತಾವರೆ ಮೈನ್ ವರ್ಡ್ ಆಯ್ತು. ಓಕೆ, here there is ತಾವರೆ ಸೆಕೆಂಡ್ ಹಾಫ್. ಓಕೆ, ಅಂದ್ರೆ ಉತ್ತರ ಪದ, ಇದು ಪೂರ್ವ ಪದ, ಇದು ಉತ್ತರ ಪದ ಅಂತೀವಿ. ಡಿವೈಡ್ ಮಾಡುವಾಗ ಇದು ಪೂರ್ವ ಪದ, ಇದು ಉತ್ತರ ಪದ. ಈ ಉತ್ತರ ಪದದ ತಾವರೆ, ಇಲ್ಲಿ ಉತ್ತರ ಪದ ಮೈನ್ ಆಗಿದ್ರೆ ಅದುವೇ ತತ್ಪುರುಷ ಸಮಾಸ. ಅಥವಾ where, whose, in whom, from whom, to whom, second word meaning becomes important. Second word meaning becomes important. The meaning of the second word become important. Okay, ತಾವರೆ, ಬೆಟ್ಟ, ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ. Here there is ತಾವರೆ word important ಆಯಿತು. ಸೊ ತತ್ಪುರುಷ ಸಮಾಸ. ಆರ್ ಬೆಟ್ಟದ, ಎಲ್ಲಿಯ, ಎಲ್ಲಿ ಉಂಟು ಈ ತಾವರೆ? ಬೆಟ್ಟದಲ್ಲಿ ಉಂಟು. ಬೆಟ್ಟದಲ್ಲಿ ಇರುವಂತಹ ತಾವರೆಯೇ ಬೆಟ್ಟ ತಾವರೆ. ಸೊ ಬೆಟ್ಟದಲ್ಲಿ, ವೇರ್, ವೇರ್ ಅಂತ ಇದು ಎಲ್ಲಿ ಉಂಟು? ವೇರ್ ಇದೆ, ಎಲ್ಲಿದೆ? ಬೆಟ್ಟದಲ್ಲಿ ಇದೆ. ಸೊ ಅಲ್ಲಿ ಬೆಟ್ಟದಲ್ಲಿ ಇರುವ ಕಾರಣ ಎಲ್ಲಿ ಇದೆ ಈ ತರ ಬಂದ್ರೆ ಅದು ತತ್ಪುರುಷಕ್ಕೆ ಹೋಗ್ತದೆ. ಸೆಕೆಂಡ್ ಎಕ್ಸಾಂಪಲ್ ನೋಡಿ, ವರ್ಡ್ ಅರಮನೆ. Here there is ಅರಸನ ಮನೆ. ಯಾರ ಮನೆ? ಅರಸನ ಮನೆ. Here there is the word ಮನೆ is important. Second half ಉತ್ತರ ಪದ. ಉತ್ತರ ಪದ ಮೈನ್ ಆದ್ರೆ ಅದು ತತ್ಪುರುಷ ಸಮಾಸ. ಮನೆ, ತಾವರೆ, ಇದೆಲ್ಲ ಇಂಪಾರ್ಟೆಂಟ್ ವರ್ಡ್. ಓಕೆ, ಯಾರ ಮನೆ? ಹೂಸ್ ಮನೆ, ಯಾರ ಮನೆ? ಹೂಮ್. ಓಕೆ, ಹೂ, ಅರಸನ ಮನೆ. ಯಾರದ್ದು? ಯಾರದ್ದು, ಎಲ್ಲಿಯದ್ದು, ಈ ತರ ಬಂದ್ರೆ ಎಲ್ಲಿ? ಬೆಟ್ಟ. ಬೆಟ್ಟ ಅಂದ್ರೆ ಹಿಲ್ ಅಲ್ವಾ? ಬೆಟ್ಟದ ತಾವರೆ ಎಲ್ಲಿ? ಬೆಟ್ಟದಲ್ಲಿದೆ. ಸೊ ಅಲ್ಲಿ ಬಂತು ಬೆಟ್ಟದ ತಾವರೆ, ತತ್ಪುರುಷ ಸಮಾಸ. ಯಾರ ಮನೆ? ಅರಸನ ಮನೆ. ಅರಮನೆ ಅರಸನದ್ದು ಮನೆ, ಕಿಂಗ್ ಅರಸ, ಇದು ಯಾರದ್ದು? ಕಿಂಗಿನ ಮನೆ means house, H O S, house, home. Yes, ಮನೆ ಮೈನಾಯ್ತು. ಸೊ ಅರಸನ ಮನೆ ಅರಮನೆ, ಅದು ತತ್ಪುರುಷ ಸಮಾಸಕ್ಕೆ ಹೋಗ್ತದೆ. ನೋಡಿ, ದೇವಮಂದಿರ.
ದೇವಮಂದಿರ. ಯಾರಿದ್ದಾರೆ ದೇವಮಂದಿರದಲ್ಲಿ? ಯಾರಿರುವುದು? ದೇವರ ಪ್ಲಸ್ ಮಂದಿರ, ದೇವರ ಪ್ಲಸ್ ಮಂದಿರ. ಮಂದಿರ ಅಂದ್ರೆ ಟೆಂಪಲ್, ಗೊತ್ತಲ್ವಾ ನಿಮಗೆ? ಮಂದಿರ ಅಂದ್ರೆ ಟೆಂಪಲ್. ಯಾರ ಟೆಂಪಲ್? ಯಾರಿದ್ದಾರೆ ಟೆಂಪಲ್ ಅಲ್ಲಿ? ಗಾಡ್ ಅಲ್ವಾ? ಗಾಡ್ ಇದ್ದಾರೆ. ಯಾರಿದ್ದಾರೆ? ಹೂ, ಹೂ ಯಾರಿದ್ದಾರೆ ಮಂದಿರದಲ್ಲಿ? ಟೆಂಪಲ್ ಅಲ್ಲಿ ಯಾರಿದ್ದಾರೆ? ಸೊ ಗಾಡ್ ಇದ್ದಾರೆ. ಸೊ ತತ್ಪುರುಷ ಸಮಾಸ. ಓಕೆ, ಅರ್ಥ ಆಗ್ತಿದೆ ಅಲ್ವಾ? Any doubt you can ask with my comment box. Okay, yes, next. ಹಗಲಿನಲ್ಲಿ ಕನಸು, ಹಗಲು ಗನಸು. ನೋಡಿ, ಹಗಲು ಗನಸು ವರ್ಡ್ ಇದು. ಹಗಲು ಯಾವಾಗ ಕಾಣುದು? ಹಗಲು ಪ್ಲಸ್ ಕನಸು ಆರ್ ಹಗಲಿನಲ್ಲಿ, ಹಗಲಿನಲ್ಲಿ, ಹಗಲಿನಲ್ಲಿ ಪ್ಲಸ್ ಕನಸು. ಡೇ ಟೈಮಲ್ಲಿ ಕಾಣುವಂತ ಡ್ರೀಮ್ ಯಾವಾಗ ಕಾಣ್ತದೆ? ಯಾವಾಗ ವೇರ್ ಕಾಣ್ತದೆ? ಸಾರಿ, ಯಾವಾಗ ಮೀನ್ಸ್ when. ಯಾವಾಗ ಕಾಣ್ತದೆ? ಹಗಲಿನಲ್ಲಿ ಕಾಣ್ತದೆ. ಏನ್ ಕಾಣ್ತದೆ? ಡ್ರೀಮ್. ಡ್ರೀಮ್ ವರ್ಡ್ ಮೈನ್ ಆಯ್ತು. ಹಗಲಿನಲ್ಲಿ ಪ್ಲಸ್ ಕನಸು, ಹಗಲು ಗನಸು. ಯಾವಾಗ? When, when ಬಂತಲ್ವಾ? ಯಾವಾಗ ಕಾಣ್ತೇವೆ ಈ ಕನಸು ಅನ್ನೋದನ್ನು ನಾವು? ಯಾವಾಗ ಕಾಣ್ತೇವೆ? ಡೇ ಟೈಮಲ್ಲಿ, ಹಗಲಿನಲ್ಲಿ ಕಾಣ್ತೇವೆ. ಸೊ ಹಗಲಿನಲ್ಲಿ ಬಂತಲ್ವಾ? ಡೇ ಟೈಮಲ್ಲಿ ಯಾವಾಗ ಕಾಣ್ತೇವೆ? ಯಾರಿದ್ದಾರೆ ಮಂದಿರದಲ್ಲಿ? ಮನೆ ಯಾರ ಮನೆ ಇದು? ಆ, ಇದು ತಾವರೆ ಎಲ್ಲಿದೆ? ಈ ತರ ಬೆಟ್ಟದಲ್ಲಿದೆ. ಅರಸನ ಮನೆ ಯಾರದ್ದು? ಅರಸನದ್ದು. ಯಾರ ಮಂದಿರ? ದೇವರ ಮಂದಿರ. ಯಾವಾಗ ಕನಸು ಕಾಣ್ತೇವೆ? ಹಗಲು, ಡೇ ಟೈಮಲ್ಲಿ ಕಾಣ್ತೇವೆ. ಈ ತರದ ವರ್ಡ್ಸ್ಗಳು ಬಂದಾಗ ಅದು ತತ್ಪುರುಷ ಸಮಾಸ. ಇದು ಟ್ರಿಕ್ಕಿಯಾಗಿ ನಾನು ಹೇಳ್ಕೊಡುವಂಥದ್ದು. ಎಸ್, ಇನ್ನು ಉದಾಹರಣೆಗಳಿದೆ. ಪುರುಷನಲ್ಲಿ ಉತ್ತಮ, ಪುರುಷೋತ್ತಮ, ಗುರುವಿಗೆ ದಕ್ಷಿಣೆ, ಗುರು ದಕ್ಷಿಣೆ, ಇದೆಲ್ಲ ತತ್ಪುರುಷ ಸಮಾಸಕ್ಕೆ ಹೋಗ್ತದೆ. ಓಕೆ, ಅರ್ಥ ಆಯ್ತಲ್ವಾ? ಅಗೇನ್ ಎಕ್ಸ್ಪ್ಲೇನ್ ಮಾಡ್ತೇನೆ. Where, whose, in whom, from whom, to whom, second word meaning becomes important. ತಾವರೆ, ಮನೆ, ಮಂದಿರ, ಕನಸು. Divide, when we have to divide the two words, ಪೂರ್ವ ಪದ ಅಂಡ್ ಉತ್ತರ ಪದ. ಉತ್ತರ ಪದದ ವರ್ಡ್ ಮೀನಿಂಗ್ ಇಂಪಾರ್ಟೆಂಟ್ ಆದ್ರೆ ಅದು ತತ್ಪುರುಷ ಸಮಾಸ. ನಾನು ಅಪ್ಪರ್ ಪೋರ್ಷನ್ ಜಸ್ಟ್ ಇರೇಸ್ ಮಾಡಿ ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ, ನೋಡ್ಕೊಳ್ಳಿ.
ಗುರು ದಕ್ಷಿಣೆ ನೋಡಿ, ಸಾರಿ, ಗುರು ದಕ್ಷಿಣೆ, ಗುರು ದಕ್ಷಿಣೆ ವರ್ಡ್. ಇದನ್ನು ಹೇಗೆ ಡಿವೈಡ್ ಮಾಡುದು? ಗುರುವಿಗೆ ದಕ್ಷಿಣೆ, ಯಾರಿಗೆ ಕೊಡುದು? ಗುರು ದಕ್ಷಿಣೆ. ಓಕೆ, ದಕ್ಷಿಣೆ ಅಂದ್ರೆ amount or something is giving to guru, your teacher. ಯಾರಿಗೆ ದಕ್ಷಿಣೆ ಕೊಡುದು? ಯಾರಿಗೆ? ಗುರುವಿಗೆ, ಟೀಚರಿಗೆ. ಸೊ ಸೆಕೆಂಡ್ ವರ್ಡ್ ಇಂಪಾರ್ಟೆಂಟ್ ಆಯ್ತು ಇಲ್ಲಿ, ದಕ್ಷಿಣೆ, ಮನಿ ಅಥವಾ something, giving something, yeah, to the to your teacher. Okay, ಗುರುವಿಗೆ ದಕ್ಷಿಣೆ ಕೊಡುವಂಥದ್ದು ಅದು ಗುರು ದಕ್ಷಿಣೆ ಆಯ್ತು. ಓಕೆ, ಗುರುವಿಗೆ, ಯಾರಿಗೆ? ಗುರುವಿಗೆ. ಟು ಹೂಮ್, ಟು ಹೂಮ್, ಗುರುವಿಗೆ ದಕ್ಷಿಣೆ ಕೊಡುವಂಥದ್ದು ಯಾರಿಗೆ? ಗುರುವಿಗೆ. ಟು ಹೂಮ್. ಇದು ತತ್ಪುರುಷ ಸಮಾಸ. ಯಾವುದು? ತತ್ಪುರುಷ ಸಮಾಸ. ಎಸ್, ನೋಡ್ಕೊಳ್ಳಿ. ಬೆಟ್ಟ ತಾವರೆ, ಬೆಟ್ಟದ ಪ್ಲಸ್ ತಾವರೆ, ತಾವರೆ ವರ್ಡ್ ಇಂಪಾರ್ಟೆಂಟ್ ಆಯ್ತು. ಎಲ್ಲಿ? ಹಿಲ್ಲಲ್ಲಿ, ಬೆಟ್ಟದ ತಾವರೆ, ಲೋಟಸ್. ತಾವರೆ ಅಂದ್ರೆ ಗೊತ್ತಾಯ್ತಲ್ವಾ, ಲೋಟಸ್. ಅರಮನೆ, ಅರಸನ ಮನೆ. ಯಾರ ಮನೆ? ಹೂ. ಯಾರ ಮನೆ ಇದು? ಅರಸನದ್ದು. ದೇವ ಮಂದಿರ, ಯಾರದ್ದು ಮಂದಿರ? ದೇವರ ಮಂದಿರ, ಗಾಡ್ ಇದು. ಹಗಲುಗನಸು, ಕನಸು ವರ್ಡ್ ಇಂಪಾರ್ಟೆಂಟ್ ಆಯ್ತು. ಯಾವಾಗ ಕಂಡದ್ದು ಈ ಕನಸು? ಡೇ ಟೈಮಲ್ಲಿ ಹಗಲುಗನಸು ಕಂಡದ್ದು, ಹಗಲಿನಲ್ಲಿ ಕನಸು. ಯಾವಾಗ? When? Day time. ಗುರು ದಕ್ಷಿಣೆ, ದಕ್ಷಿಣೆ ವರ್ಡ್ ಇಂಪಾರ್ಟೆಂಟ್ ಆಯ್ತು, ಸೆಕೆಂಡ್ ಹಾಫ್. ಸೊ ದಕ್ಷಿಣೆ ಅಂದ್ರೆ money or giving something to to your teacher. ದಕ್ಷಿಣೆ ಯಾರಿಗೆ? ಟೀಚರಿಗೆ, ಗುರುವಿಗೆ. ಓಕೆ, ಎಸ್, ಇದಿಷ್ಟು ತತ್ಪುರುಷ ಸಮಾಸದಲ್ಲಿ ಬರುವಂಥದ್ದು. ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋದಾಗೆ ನಿಮಗೆ ಅದು ಈಸಿಯಾಗಿ ಅರ್ಥ ಆಗ್ತದೆ. ಎಸ್, ಪುರುಷೋತ್ತಮ ವರ್ಡ್, ಪುರುಷನಲ್ಲಿ ಉತ್ತಮ. ಓಕೆ, ಪುರುಷೋತ್ತಮ, ಪುರುಷನಲ್ಲಿ ಉತ್ತಮ, ಗುಡ್ ಪರ್ಸನ್. ಓಕೆ, ಪುರುಷನಲ್ಲಿ ಉತ್ತಮ, ಪುರುಷೋತ್ತಮ. ಉತ್ತಮ ವರ್ಡ್ ಇಂಪಾರ್ಟೆಂಟ್ ಆಯ್ತು. ಸೊ ಪುರುಷೋತ್ತಮ ಈ ಥರ. ಎಸ್, ನಿಮಗೆ ತತ್ಪುರುಷ ಸಮಾಸ ಈಸಿಯಾಗಿ ನಾನು ಹೇಳ್ಕೊಟ್ಟೆ. ನನ್ನ ಯೂಟ್ಯೂಬ್ ಚಾನಲನ್ನು ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. ನೀವು ಪ್ಲೇ ಲಿಸ್ಟನ್ನು ಚೆಕ್ ಮಾಡ್ಕೊಳ್ಬೋದು. You can check my playlist and that categorised, I all all categorised into in one like playlist. You can check on my playlist and what you want you can search it and you can learn. Yes, thank you for watching.